ಈ ವ್ಯಕ್ತಿಗಳ ಬಗ್ಗೆ ಒಂದು ಪದದಲ್ಲಿ ಉತ್ತರಿಸಿ. ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
Siddaramaiah.
Siddaramaiah.
H D Deve Gowda.
H D Deve Gowda.
Puneeth Rajkumar.
Puneeth Rajkumar.
Prajakeeya.
Prajakeeya.
Upendra.
Upendra.
Thank you Upendra ಅವರೇ. ವೀಕ್ಷಕರೇ, ಇದು ಇವತ್ತಿನ sixty seconds with Bhavana Nagaiah ನೇರ.
ಮೋಟಿವೇಶನ್ ಮಂಜುಳಾ ಏನೋ ಹೇಳ್ತೋಳ್, ಬನ್ನಿ ಫ್ರೆಂಡ್ಸ್ ಕೇಳ್ಕೊಂಬರೋಣ.
ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದೋಗೋ ನಡುವೆ ಒಳ್ಳೆ ಫಿಗರ್ಗಳ ಹಿಂದೆ ಸುತ್ತೊಲೆ.
ಅದಂಗಲ್ಲ, ಸ್ವಲ್ಪ ಚೇಂಜ್ ಕೇಳಿ ಹೇಳ್ತೀನಿ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದೋಗೋ ನಡುವೆ ಬರೀ ನಾಲ್ಕು ದಿನ ಅಷ್ಟೇಲೆ, ಆ ನಾಲ್ಕು ದಿನಕ್ಕಾದ್ರೂ ನೀಟಾಗಿ ಬಟ್ಟೆ ಹಾಕೆಲೆ.
ನೀನ್ ಮೊದ್ಲು ನೋಡೋ ದೃಷ್ಟಿನ ಸರಿಯಾಗಿ ಇಟ್ಕೊಳ್ಳಲೆ.
ವಾ, ಫಸ್ಟ್ ನಿನ್ ಕ್ಯಾಮ್ರಾನ ಹಿಂಗ್ ಸೊಂಟದಿಂದ ಮೇಲೆ ಎತ್ಕೊಂಡ್ ಬರೋದು ನಿಲ್ಸಲೆ. ನೀನ್ ಬೇಕಂತ ಹಿಂಗ್ ತೋರ್ಸ್ಕೊಂಡ್ ಬರ್ತಿದ್ರೆ ಅದ್ ಹೆಂಗ್ ನಾವು ನೋಡೋ ದೃಷ್ಟಿ ಚೇಂಜ್ ಮಾಡ್ಕೋಬೇಕು, ಸ್ವಲ್ಪ ನೀನೇ ಹೇಳಲೆ. ಆಗ ಹೇಳಿದ್ನಲ್ಲ, ಅಕ್ಕ ಯಾವುದೇ ವಿಡಿಯೋ ಸ್ಟಾರ್ಟ್ ಮಾಡ್ಲಿ ಆಕಿ ಫಸ್ಟ್ ಮುಖ ತೋರ್ಸಲ್ಲ, ಅದು ಕ್ಯಾಮ್ರಾ ಇಲ್ಲಿಂದ ಹಿಂಗ ಮೇಲಕ್ಕೆ ಬರುತ್ತೆ, ತಾನೇ ಹಿಂಗ್ ತೋರಿಸ್ತಾಳ ಮತ್ತೆ ನಮಗ್ ಬ್ಲೇಮ್ ಮಾಡ್ತಾಳ ನೋಡೋ ದೃಷ್ಟಿ ಸರಿಗಿರ್ಲಿ ಅಂತ.
ಆಹಾಹಾ, ಮಿಟ್ಟ ಕ್ಲಾಡಿ ನೀನು, ಯಾರು ಬಂದ್ ನೋಡ್ಲಿ ಅನ್ನೋ ಚೂಲ್ ಜಾಸ್ತಿ ನಿನಗೆ.
ಹೆಣ್ಣು ಮನೆ ಬೆಳಗೋ ದೀಪ, ಗಂಡು ಬಾರ್ ಅಂಗಡಿ ಬೆಳಗೋ ಭೂಪ.
ಯಾರು ಬೇಜಾರಾಗ್ಬೇಡಿ ಫ್ರೆಂಡ್ಸ್, ಅವ್ರ ಅಪ್ಪನ ಬಗ್ಗೆ ಹೇಳ್ತಿದ್ದಾಳ ಆಕಿ.
ಏ ದೋಸ್ತ, ನಿನಗ ಮುಕುಳಿ ಹಟ್ಟಾರತ್ತಲ್ಲೋ? ಏ ನಾ ಸುಮ್ ಕೇಳಾಕತ್ತೀನೋ ಮಾರಾಯ, ಹೇಳರ ಹೇಳಲ್ಲ. ಏ ಇಲ್ಲೋ, ಸುಮ್ ಹೇಳಿ, ಎಸ್ ಮಂದಿ ಇಟ್ಟಾರ ಹೇಳು. ರಘುವೀರ್ ದೇಸಾಯಿಗೆ ಒಂದ್ ಸ್ವಲ್ಪ ಕೊಡ್ತೀಯೇನೋ?
ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ ಬೆಳೆಸ್ಯಾನ.
ನಿಂದರ ತಿಂಡಿ ಮುಗಿಸಣ್ಣ, ಇಲ್ಲ ಮುಗಿಸೇ ಬಿಡು ಒಮ್ಮೆ. ಏನ ಮಾಡು?
ಹೇ ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳೆಸ್ಯಾನ ಬೆಳೆಸ್ಯಾನ.
ಹ್ಞೂ, ನಮ್ಮಪ್ಪ ನಮಗೇನು ಹೇಳ ತಿನ್ಸ್ಯಾನ? ಹಾ, ಈಗ ಬಾರ್ಸ ಬಾರ್ಸ್ಲ ಈಗ ಬೇಡ ಅಣ್ಣ, ಹೆಣ್ಮಕ್ಳು ಅಟ್ಟನ ತಂಡೆ ಒಳ್ಳೆ.